ಪ್ರೀತಿ ಪ್ರೇಮಕ್ಕೆ ಹೆಸರುವಾಸಿ ತುಮಕೂರು ಹುಡುಗರು. ಏನಿವತ್ತು ಎಷ್ಟು ಜೋರಾಗಿ ಹೇಳು. ನಿಂದೆ. ಹಲೋ ಗೆಳೆಯರೆ, ನಾನು ನಿಮ್ಮ umesh kadalabalu. ಇವತ್ತು ತುಮಕೂರಿನ ಗಂಗಸಂದ್ರ ಹತ್ರ ಒಂದು ನಮ್ಮ ಫ್ರೆಂಡ್ದು ಗೃಹ ಪ್ರವೇಶ ಇದೆ. ಅಲ್ಲಿಗೆ ನಾನು ಹೊರಟಿದ್ದೀನಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಇದೇ ಇನ್ವಿಟೇಷನ್ ಅಂತ ತಿಳ್ಕೊಳ್ಳಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಬನ್ನಿ ಹೋಗೋಣ. ಬನ್ನಿ ಬೆಳಗ್ರೆ ಗೆಳೆಯರೇ, ತುಮಕೂರಿಗೆ ಹೋಗೋಣ.
ಸಿಗ್ನಲ್ಲು ವಿದ್ಯಾನಗರ.
ಹಾಂ, ವಿದ್ಯಾನಗರ. ಅಲ್ಲಿ ಪಾರ್ಕಿಂಗ್ ಹಾಕಿ ಬರೋಡಾ ಬ್ಯಾಂಕ್ ಹತ್ರ ಅಲ್ಲಿ ಪಾರ್ಕಿಂಗ್ ಹಾಕಿದೆ ನೋಡಿ.
ಬರೋಡಾ ಬ್ಯಾಂಕು.
ಪಾರ್ಕಿಂಗ್ ಹಾಕ್ತಾನೆ, ಎಲ್ಲ ಸೇಫ್ಟಿ ಇದೆ, ಎಲ್ಲ ಇದೆ, ನಂಬರ್ ಕೊಡ್ತಾರೆ. ಮತ್ತೆ ನೋಡಿ ಈಗ ಟೈಮಿಂಗ್ ಏನು, ನಿಮ್ ದುಡ್ಡು ಅಮೌಂಟ್ ಹೆಂಗೆ ಹೇಳಿ
ಗುರುಗಳೇ, ನಮ್ಮದು 12 ಅವರ್ಸ್ 30 ರುಪೀಸ್.
ಓಕೆ.
ಬೆಳಿಗ್ಗೆಯಿಂದ ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆ 12 ಗಂಟೆ ಗಂಟ 30 ರುಪೀಸು.
ಓಕೆ. ಆಮೇಲೆ ಹಾಂ,
ಮಧ್ಯಾಹ್ನ ಬಿಟ್ಟರು 30, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಬಿಟ್ಟರು 30.
ಓಕೆ, 60.
ನಾಳೆಗೆ ಬಂದರೆ 60.
ಓಕೆ, ಒಟ್ಟು ಸೇಫ್ಟಿ ಇದೆ ಅಲ್ವಾ?
ಸೇಫ್ಟಿ ಇದೆ, ದಯವಿಟ್ಟು ಬಂದು ನಿಲ್ಲಿಸಿ.
ನೋಡಿ, ಯಾರು ತುಮಕೂರು ಗಿಮ್ಕೂರು ಹೋಗೋರಾದ್ರೆ ಆರಾಮಾಗಿ ಬಂದಿಲ್ಲ ಹಾಕಿ ಹೋಗಿ.
ಸೇಫ್ಟಿ
ಓಕೆ, Thank you ಯಜಮಾನ್ರೆ, thank you.
ಹಾಕಿ.
Hello ಗೆಳೆಯರೇ, 8ನೇ ಮೇಲೆ ಹತ್ರ ಕಾಯ್ತಾ ಇದ್ದಾನೆ ಬಸ್ಸಿಗೆ. ಜನ ಫುಲ್ ರಶ್ ಇದ್ದಾರೆ. KSRTC last seat ಸಿಕ್ಕಿದೆ, ಈಗ ಹೊರಟಿದ್ದೇನೆ. ತುಂಬ ರಶ್ ಇದೆ bus.
No more shortcuts. New life, new beginning.
ಹಾಂ ನೋಡಿ, ಈಗ ತುಮಕೂರು ಜಸ್ಟ್ ಬಂದು ಇಳಿದೆ.
ಯಾರಿಗೆ ಇದು?
ನಾನು ಹಾಂ ಇದು ಏನಾಗಲ್ಲ, ಏನೋ ತೊಂದರೆ ಇಲ್ಲ.
ಯಾರಿಗೆ ಅಪ್ಡೇಟ್ಸ್? ಮಕ ತೊಳೆದಿಲ್ಲ ಬಾ ಮರ, ಮಕ ತೊಳೆದಿಲ್ಲ ಮರ.
ಇವನು ರಮೇಶ್ BS ಅಂತ ಹೇಳಿ ಅವ್ರ ಮನೆಗೆ ಹೋಗ್ತದಾನೆ ಈಗ.
ಓ ಅಪ್ಪ,
ಇಲ್ಲ, ಮಕ ತೊಳಿ ಅಂತ ತೊಂದರೆ ಇಲ್ಲ, ನಮ್ಮೂರು ಎಲ್ಲ ಅಭಿಮಾನಿಗಳು ತಲೆ ಕೆಡಿಸೋಲ್ಲ.
ಹುಲಿ.
ಇವ್ರದ್ದು ಎಲ್ಲಿ ನಿಮ್ಮ ಮನೆ?
ಇವರು ವಿಜಯನಗರ ಕಾಲೇಜು, ಕೃಷ್ಣನಗರ SNF ಹೌದು.
ಕೃಷ್ಣನಗರ. Krishnanagar. ಇಲ್ಲಿಂದ ಇವ್ರ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡು ಇವ್ರ ಕಾರಲ್ಲಿ ಗೃಹ ಪ್ರವೇಶ ಮನೆಗೆ ಹೋಗೋದು. ಬನ್ನಿ ಹೋಗೋಣ. ಹಲೋ ಗೆಳೆಯರೆ, ತುಮಕೂರಿಗೆ ಬಂದಿದ್ವಿ ಈಗ ನಮ್ಮ ಫ್ರೆಂಡ್ ಮನೆಗೆ. ಇದು ಕೃಷ್ಣನಗರ ಎಷ್ಟೇ ಕ್ಲಾಸಪ್ಪ? ಫಸ್ಟ್ ಕ್ಲಾಸಿಗೆ ಬಂದಿದ್ದೀವಿ. ಅವ್ರ ಮನೆಗೆ ಬಂದ್ವಿ. ಅವ್ರ ಮನೆಯಿದ್ದ ಅವ್ರ ಅಪ್ಪಾಜಿ ಐತೆ ನೋಡಿ. ಅಂಕಲ್, ಹಾಯ್ ಅಂಕಲ್, ಹಾಯ್ ಹೇಳಿ. ಹಾಯ್. ನೋಡಿ, ಇಲ್ಲಿಂದ ನಾವು ಗೃಹ ಪ್ರವೇಶಕ್ಕೆ ಅಲ್ಲಿಗೆ ಹೋಗೋದು. ಈಗ ಅವರು ನಮ್ಮ ಸಿಸ್ಟರು ಏನು ತಿಂಡಿ ಮಾಡಿದ್ರಲ್ಲ, ಖಾರ ಪೊಂಗಲ್ ಮಾಡಿದ್ರು. ಆ ಖಾರ ಪೊಂಗಲ್ ಸೂಪರ್ ಆಗಿ ತಿಂದ್ಬಿಟ್ಟು ಹೋಗ್ತಾವೆ. ಬರೀ ಸ್ವಲ್ಪ ಮುಖ ತೋರಿಸ್ರಿ. ಹಾಯ್ ಅನ್ರಿ.
ಹಾಯ್.
ಇದೇ ಕಾರ್, ಇವ್ರ ಕಾರು. ಇವ್ರ ಕಾರಲ್ಲಿ ಅಲ್ಲಿಗೆ ನಾವು ಈಗ ಗೃಹ ಪ್ರವೇಶಕ್ಕೆ ಹೊಂಟಿದ್ದೇವೆ. ಓಕೆನಾ ಫ್ರೆಂಡ್ಸ್? ಹಾಂ, ಇವನು ಹಾಯ್ ಹೇಳಪ್ಪ. ಬೋಧೆ ನನ್ನ ಹೆಸರು.
ಹಾಯ್.
ಈ ಕಾರಲ್ಲಿ ರಾಕಿ, ರಾಕಿ ನೋಡಿ, ರಾಕಿ ಸೂಪರ್ ಇದೆ.
ನಾನೇನು ಮಾಡ್ಲಿ ಸ್ವಾಮಿ, ನನ್ ಹುಡುಗಿ ನಾಯಿ ಪ್ರೇಮಿ.
ರಾಕಿ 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 ಏ ರಾಕಿ.
ಡ್ರೈವಿಂಗ್ ಬರ್ತೇನಪ್ಪ?
ನೋಡೋಣ, ಹಿಂಗೆ ಓಡಿಸ್ತೀನಿ.
ನೀನು ಡ್ರೈವಿಂಗ್ ಕೊಡ್ಲಿಲ್ಲ ಅಂತ ಹೇಳ.
ಅಣ್ಣ, ಕಾಲೇಜ್ ಕೊಡ್ತೀನಿ ಬಾರ, ನಾವು ಇಲ್ಲೆಲ್ಲ ಬೇಡ.
ಇಲ್ಲಿ ಬೇಡವಾ?
ಏ, ನೀನು 100 120 ಹಿಡಿತೀಯಾ? ಇಲ್ಲಿ ಹಿಡಿಯೋಕ್ಕಾಗುತ್ತೆ ಅಣ್ಣ 100 120?
ನೋಡ್ರಿ, ನನ್ ಕಂಡ್ರೆ ಭಯ ಅವನಿಗೆ. ನಾನ್ ಡ್ರೈವಿಂಗ್ ಓಡ್ಸಕತ್ರ ತುಮಕೂರಾಗ ಏನ ಏ ತುಮಕೂರೇ ಒಳ್ಳೆ ಸಿಟಿ ಐತಿ ಹುಡುಗರು ಅಲ್ವಾ?
ಹೌದು.
ಒಟ್ಟು ನಮ್ಮ ದಾವಣಗೆರೆ ಅಷ್ಟೇ ದೊಡ್ಡದಲ್ಲ ಅಲ್ಲ?
ಏ, ತುಮಕೂರು ಬಂದು ದಾವಣಗೆರೆ ದೊಡ್ಡದಂತೆಲ್ಲ ಗುರು, ಇಲ್ಲೇ ಹೋಗ್ತೀವಿ ವಾಪಸ್ ನೀವು ಊರಿಗೆ.
ನೋಡ್ರಿ, ತುಮಕೂರು ಅವಾಜ್ ಆಗ್ತಾರೆ. ಏನಿಲ್ಲ, ನಡೆಯುತ್ತೆ. ತುಮಕೂರು ಅಂದ್ರೆ ಈಗ ನಮ್ಮ ದಾವಣಗೆರೆ ಬಿಟ್ರೆ ತುಮಕೂರೇ ನನಗೆ ತುಂಬಾ ಇಷ್ಟ ಆಗಿದೆ ಪ್ಲೇಸ್ ಆಗಿದೆ ಈಗ. ಅಂತ ಫ್ರೆಂಡ್ಸ್ಗಳಿದಾರೆ. ಅಲ್ಲಿ ಹೋಗ್ತಾ ಇದ್ದಾವೆ ಅವ್ರ ಕಾರಲ್ಲಿ. ಯಾವ್ದಪ್ಪ ಕಾರ್ ಇದು?
ಟಾಟಾ ಪಂಚ್.
ಟಾಟಾ ಪಂಚ್. ನಮ್ಮ ಭಾರತದ
ಟಾಟಾ ಫ್ಯಾಮಿಲಿ ನಾವು, ಟಾಟಾ ಲವರ್ಸ್ ನಾವು.
ಅಂದ್ರೆ ಮೇಡ್ ಇನ್ ಇಂಡಿಯಾ, made in India.
ಖಂಡಿತ ಗುರು, ನಮ್ಮ ದೇಶ ನಮ್ಮ ಹೆಮ್ಮೆ.
ಶಬಾಷ್, ಬೆಂಕಿ.
ಬನ್ನಿ ಸ್ವಾಮಿ, ನಮ್ಮೂರ್ ಹಾಡೆ.
ನಮ್ಮೂರು ತುಮಕೂರು, ನಮ್ಮೂರು ನಮ್ಮೂರು ತುಮಕೂರು, ನಮ್ಮೂರು. ನೀವೇನೇ ಹೇಳಿದ್ರು ನಮ್ಗೆ ನಮ್ಮೂರೇ ಚಂದ, ನಾವೆಲ್ಲೇ ತಿರುಗಾಡಿದ್ರು ನಮ್ಗೆ ನಮ್ಮೂರೇ ಅಂದ. ಬನ್ನಿ ಎಲ್ಲ ಸೇರಿ ಹಾಡಿ ನಮ್ಮ ತುಮಕೂರು ಸಾಂಗ್, ಬನ್ನಿ ಎಲ್ಲ ಸೇರಿ ಹಾಡಿ ನಮ್ಮ ತುಮಕೂರು ಸಾಂಗ್.
ಅಲ್ಲ ಮಂಜು, ಗೃಹ ಪ್ರವೇಶ ಬರ್ತಡೇ ಎರಡು ಒಂದೇ ಸಲ ಹೊಡಿತೀಯಲ್ಲ, ಗ್ರೇಟ್ ಹಂಗಾರೆ. ಹಾ ನೋಡ್ರಿ, ಎರಡು.
ನೀನು ರೇ ಇದನ್ ಮಾಡಕ್ ಬರ್ಲೇ ಇಲ್ವಲ್ಲ, ರಾತ್ರಿಲೇ ಬರ್ತೀನಿ ಅಂದನು.
ಹಾ, ಈಗ ಮಾಡ್ತಾನ ನಾನು.
ಹ್ಞೂ, ನಿಂದೆ ಹ್ಯಾಪಿ ಬರ್ಡೇ. ಬಾಚಿ ಈ ಕಡೆ ಕರ್ಕೋಬೇಕಿತ್ತು ಕಡೆ ಒಂದು ಸ್ವಲ್ಪ.
ನಿಂದೇನಿವತ್ತು? ನಿಂದೇನಿವತ್ತು? ಎಷ್ಟು ಜೋರಾಗಿ ಹೇಳು. ನಿಂದೇನಾ?
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು.
ಎರಡು ಬರ್ತಡೇ ಬೇರೆ ಬಿಟ್ಟನಪ್ಪ. ಹಾ, ಬೇರೆ ಬಿಟ್ಟನ, ನಂದು ಬೇರೆ ಬಿಟ್ಟನ ಹೆಂಗ?
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ,
ಏ ಹಂಗ ಅದು ಬೇರೆ ಇದು ಬೇರೆ ಆಗ್ಬೇಕ್ರಿ. ನಿನಗೆಲ್ಲ ಆಗ್ಬಿಟ್ರೆ ಹೆಂಗೆ?
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಈಗ ಅವ್ರು ಮಾಡ್ತಾವ್ರಲ್ಲ.
ಇದು ಫೋಟೋ, ಇದು ಎರಡು ಶೂಟ್ ಒಂದೇನಾ ಇದು? ಇದು ಬರ್ತಡೇ ಅಂತ ತಿಳ್ಕೊಂಬ, ಯಾರ ಬರ್ದ ಹಾಕಿರ್ ಬರ್ತಡೇ ಅಂತ ತಿಳ್ಕೊಂತಾರೆ.
ಬರ್ತಡೆ ಮಾಡು.
ಅಲ್ಲಿ ಗೃಹ ಪ್ರವೇಶ, ಗೃಹ ಪ್ರವೇಶ.
ಇದು ನೋಡ್ರಿ, ಇವರೇ ಮನೆ ಕಟ್ಟಿರೋದು ಮಂಜಣ್ಣ ಮತ್ತೆ ಜ್ಯೋತಿ ಅವರು. ಇವ್ರು ಗೃಹ ಪ್ರವೇಶಕ್ಕೆ ಬಂದಿದ್ವಿ, ಜೊತೆಗೆ ಬರ್ತಡೇ ಮಾಡ್ಕೊಂತಾರೆ. ಕನ್ಫ್ಯೂಸ್ ಆಗೋಡಿ. ಹಾ, ಯಾಕಂದ್ರೆ ಕನ್ಫ್ಯೂಸ್ ಆಗ್ತಾರೆ. ಈಗ ಲಾಕ್ ನೋಡಕ್ಕಾರ ಯಾರಂತ ಕೇಳ್ತಾರೆ. ಹಂಗೆ ಯೂಟ್ಯೂಬ್ ನಮ್ಮ ಇನ್ಸ್ಟಾಗ್ರಾಮ್ ಎಲ್ಲ umesh kadalabalu ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಬೆಳೀತಿದ್ದಾನೆ, ಒಂದು ಸ್ವಲ್ಪ ಪ್ರಯತ್ನ ಪಡ್ತಾ ಇದ್ದಾನೆ. ಎಲ್ಲರೂ ಸಪೋರ್ಟ್ ಮಾಡಿ, ಓಕೆನಾ? ಮಂಜಣ್ಣ? ಕಡ್ಡಿ ತೋರಲ್ಲ, ಕಡ್ಡಿ ತೋರಲ್ಲ. ಅಣ್ಣ, ಅಣ್ಣ, ಒಬ್ಬಟ್ಟು ಸಾರು. ಯುಗಾದಿ ಹಬ್ಬಕ್ಕೆ ಬೇಕು ಒಬ್ಬಟ್ಟು ಸಾರು. ಪ್ರೀತಿ ಪ್ರೇಮಕ್ಕೆ ಹೆಸರುವಾಸಿ ತುಮಕೂರು ಹುಡುಗರು. ಹಲೋ ಗೆಳೆಯರೇ, ನಮ್ಮ ಗಂಗಸಂದ್ರದ ರಾಜಾಹುಲಿ ಅಂತ ಕರ್ತಾರೆ ಇವ್ರನ್ನ, ನಮ್ಮ ಫ್ರೆಂಡು. ಇವ್ರು ನಮ್ಮ ಬ್ಲಾಗಲ್ಲಿ ಇವ್ರು ಮುಂದೆ ಭಾಳ ಬರ್ತಾರೆ. ಇವ್ರು ಆ ಕಲಾವಿದ ಅಂದ್ರೆ ಬೆಂಕಿ ಕಲಾವಿದ. ಏನಣ್ಣ? ನಮ್ಮ ಯಾಕಿಲ್ಲ ಅಣ್ಣ, ಬೇಜಾನ? ಇವನ ಹೆಸರು ಅಣ್ಣ? ನೀನೇ ಅಣ್ಣ. ಗಂಗಸಂದ್ರದ ಹುಲಿ, ರಾಜಾಹುಲಿ, ರಮೇಶ, ಭರತ ಅಂತ ಹೇಳಿ ನಮ್ ಭಾಳ ಬೆಸ್ಟ್ ಫ್ರೆಂಡ್ಸ್ಗಳು.
Tumkur boys.
Tumkur boys.
Sping sping.
ನೋಡ್ರಿ.
Sping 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 sping. ಏಯ್, ಸ್ಪಿಂಗ್ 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 ಸ್ಪಿಂಗ್. ಏಯ್.
ಇವತ್ತು ಮನುಷ್ಯರೇ ಮಾತು ಕೇಳಲ್ಲ, ಅದರಲ್ಲಿ ನೋಡಿ ನಾಯಿ ಹೆಂಗೆ ಮಾತು ಕೇಳುತ್ತೆ ಅದು ನೋಡಿ.
ರೈಟ್.
ನೋಡಿ ಎಷ್ಟು ಒಂದು ಪ್ರೀತಿ ವಿಶ್ವಾಸ, ಹೇಳಿದ್ ಕೇಳುತ್ತೆ ಪಕ್ಕ. ಹಾ ನೋಡಿ, thanks ಹೆಂಗ್ ಕೊಡುತ್ತೆ ನೋಡಿ. ಎಸ್.
Right right.
ಇದು high five high five high five
high five high five high five high five high five high five high five Left.
high five. Yes Yes.
High five.
ನೋಡಿ ಎಷ್ಟು ಅಪ್, ಎಷ್ಟು ಪ್ರೀತಿ ವಿಶ್ವಾಸ.
Up up up.
ನೋಡಿ ನಾಯಿಗರ ನಿಯತ್ತು ನೋಡಿ, ಈ ಪ್ರೀತಿ ವಿಶ್ವಾಸ ಯಾರಿಗೂ ಸಿಗಲ್ಲ. ಎಷ್ಟು ನನ್ಗೆ ಗೊತ್ತೇ ಅಲ್ಲ ಅವ್ರಿಗೆ. ನಾನು ಬೆಂಗಳೂರಾಗಿರೋದು, ನನಗೇನು ಗೊತ್ತಿಲ್ಲ. ಗಂಗಸಂದ್ರದಾಗ ತುಮಕೂರು
ಒನ್ ಟೈಮ್ ಬಂದಿದ್ರಿ ನೀವು.
ನೋಡಿ, ಒನ್ ಟೈಮ್ ಬಂದಿರೋದು. ಆ ಪ್ರೀತಿ ವಿಶ್ವಾಸ ಎಷ್ಟಿದೆ ನೋಡಿ. ತುಮಕೂರದ ಗಂಗಸಂದ್ರ ರಾಜಾವಲ್ಲಿ ಮನೆ ನಾಯಿ ಇದು. ಎಷ್ಟು ಪ್ರೀತಿ ವಿಶ್ವಾಸ ನೋಡಿ. ಅದಕ್ಕೆ ಹೇಳೋದು ನಾಯಿಗಿರೋ ನಿಯತ್ತನೇ ಮನುಷ್ಯರಿಗಿಲ್ಲ. ಏನು ಇದು ಪಟಾಕಿ ತಿಂದ್ರೇನಾ?
ಸುಸುರ್ಬತ್ತಿ.
ಹೊಡ್ಯಾಕ ಹಚ್ಚಕ ನಿಮ್ ಕೈಲಿ ಹಚ್ಚಕತ್ತೇನಲ್ಲಿ ಹಚ್ಚಿರ ನೀವು ನಿಮ್ ಕೈಲಿ ಆಗಲ್ಲ ಕಣ ಹಚ್ಚೋದು.
ಸುಸುರ್ಬತ್ತಿ.
ಏ ನೋಡ್ರಿ, ದೊಡ್ಡ ಪಟಾಕಿ.
ನಿಂಗೆ ಹಚ್ಚನಾ? ನಿಂಗೆ ಹಚ್ಬಿಡೋಣ.
ಗುರು, ಅವೆಲ್ಲ ಬೇಡ ಗುರು, ಗೊತ್ತೇ ನಮಗೆ. ನೋಡಿ, ಈ ಹುಡುಗ ಅವನು ಹಚ್ಚನಂದಲ್ಲಿ ಎಷ್ಟು ಶಾಟ್ ಇದೆ?
60.
60 ಶಾಟ್. ಇಷ್ಟೊತ್ತಿಗೆ ಹಚ್ಚನ ಲೆಕ್ಕ ಹಾಕ್ರಿ. ಇವನು ಗಂಗಸರ್ ಹುಡುಗ ಹಚ್ಚನದ ಅವರ ಗೃಹ ಪ್ರವೇಶ ಇದೆ ಇವತ್ತು.
ಅಲ್ಲ, ಮನೆ ವಿಡಿಯೋ ಮಾಡ್ಕ.
ಅರೆ
ಅಲ್ಲಿ ಮನೆ, ಅಲ್ಲಿ ಮನೆಯ.
ಯಾವನ ಅವನು?
ಅಣ್ಣ
ನನ್ನನ್ ತಕೋಬೇಡ ಫಸ್ಟು.
ಬಾ ನೋಡೋಣ, ಇವತ್ತು ಗಂಗಸನದ ನಮ್ಮ ಬ್ರದರ್ ಬಂದಾರೆ.
ಯಾವ್ರ ಅವನು? ಅಲ್ಲ, ಬರ್ರಿ ಎಲ್ಲ ಇವ್ರು ಅವ್ರೆ, ಈ ವಾದಿದಾರ ಅವ್ರೆ, ಬರ್ರಿ ಹಂಗೆ ಒಂದ್ ಸ್ವಲ್ಪ ನಂಗೆ ನೇರ ಮಂಜಲೆ ಒಂಚೂರು ಹಂಗೆ ಇಲ್ಲ ವಾಯ್ದಾರ ಅವ್ರೆ, ಹಂಗೇನ ಒಂಚೂರು ಇವರು
ಅಣ್ಣ ಒಂದ್ ಹಾಕಣ, ಒಂದಾಗ ಒಂದ್ ವಿಡಿಯೋ, ಒಂದ್ ಯಾವ್ದಾರು ಒಂದ್ ಹಾಕೋಣ.
ಬಂದಾಗ
ಈಗ ಇದಾಕು,
ಅಲ್ಲ. ಹಾ, ಲೇ ಅಲ್ಲಿ
ಬೇಡ ಬೇಡ,
ಹಳೆ ಫಿಲಮ್, ಹಳೆ ಫಿಲಮ್ ಯಾವ್ದಾರು ಒಂದ್ ಹಾಕು.
ಪರಿಚಯ ಮಾಡ್ತಾರಲ್ಲಿ
ಅಲ್ಲಣ್ಣ, ಹಳೆ ಫಿಲಮ್ ಯಾವ್ದಾರು ಒಂದ್ ಹಾಕು.
ಆಗ ಬರ್ಲಿ ಅವ್ರು.
ಅಲ್ಲಣ್ಣ, ಒಂದ್ ಹಾಕೋಣ ಹಿಂಗೆ
ಅದು ಮ್ಯೂಸಿಕ್ ಇಲ್ದಿತ್ತು ಆಗಲ್ಲ.
ನೀನ್ ಮುಂದೆ ಹಾಕು ಯಾವ್ದಾರು ಹಳೆ
ಅಲ್ಲಣ್ಣ.
ಬತ್ತ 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 ನೀರು ಒಂದ್ ಸ್ವಲ್ಪ ಅವ್ನಿಗಿನ್ನೂ ಮ್ಯೂಚುವಲ್ ಅಂತ ಹೇಳಿದ್ರು.
ಪ್ರೇಮಲೋಕ ಯಾವ್ದಾರು ಒಂದ್ ಹಾಕು. ಹಾ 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 ಅಲ್ಲ, ಈ ಹುಡುಗ ಚೆನ್ನಾಗಿ ಓದ್ತಾನ ಏನಾಗುತ್ತೆ?
ಇವರು ರವಿ ಅಂತನ ನೋಡ್ರಿ, ಇವರೆಲ್ಲ ಅವರ ಅವ್ನ ಗೆಳೆಯರು.
ಏ ಸಿಕ್ಕಾಪಟ್ಟೆ.
ಇವನು ಓದ್ತಾ ಇಲ್ಲ ಮರೆ, ಅವ್ರು ಏನ್ ಗೊತ್ತಾ, ಬರೀ ಆಟ ಆಡ್ಕೊಂಡು ಒಂದ್ ಸೈಕಲ್ ತಗೊಂಡು ಒಂದ್ ಗಾಡಿ ತಗೊಂಡು ಅಂತ ಚಾರ್ಜರ್ ಗಾಡಿ ತಗೊಂಡು
ಹಾ
ಅವತಾರ ಅವತಾರ
ಎತ್ತ ಎತ್ತು ಕತ್ತೆತ್ತು ಕತ್ತೆತ್ತು ಕತ್ತೆತ್ತು.
ಅಲ್ಲ, ಗಾಡಿ ಓಡಕ್ ಬರುತ್ತೆ ಅವನಿಗೆ, ಗಾಡಿ ಓಡಕ್ ಬರುತ್ತೆ ಅವನಿಗೆ.
ಸಮಯ ಸಮಯ ನೋಡ್ರಿ. ಅಯ್ಯೋ ಇರಿ ಮಗ ಐತ್ರಿ.
ಫುಲ್ ಅವತಾರ.
ಇವ್ರ ಏನ್ ಗೊತ್ತನ್ರಿ, ಇವರು ಸರಿಯಾಗಿ ಓದ್ತಾ ಇಲ್ರಿ.
ಹಾ ಹಾ
ಇವ್ರ ಅಪ್ಪಗೆ ಅಲ್ಲ ಅಲ್ಲ, ಅಲ್ಲಿ
ನಂಗೆ ಗೊತ್ತಿಲ್ಲ
ಏ ಏ ಏ ಹಂಗಲ್ಲ ಹಂಗಲ್ಲ, ಅವ್ರು ಹೇಳೋ ಅಂಕಲ್ ಅವ್ರು ನೋಡ್ತಿರೋದು ಹೇಳ್ತಾರ ಅವ್ರು ಫಸ್ಟ್.
ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ರಿ, ಅಲ್ಲಿ ನೋಡ್ರಿ, ಕುರಿ ಕುರಿ ಅಲ್ಲಿ ರೇ, ಕುರಿ ಅಲ್ಲಿ ನೋಡ್ರಿ, ಕುರಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ.
ಹಂಗೆ ನೋಡ್ತಾರ ಅವ್ರು. ಹ್ಮ್
ದಯವಿಟ್ಟು ನೋಡ್ರಿ, ಇವರು ಸರಿಯಾಗಿ ಓದ್ತಾ ಇಲ್ರಿ.
ಹ್ಮ್
ಅದಕ್ಕೋಸ್ಕರ ಇವರು ಇವ್ರ ಅಪ್ಪ ಮಾಡೋ ದುಡ್ದಿರೋದನ್ನ ತಿನ್ಕೊಂಡು ಓಡಾಡ್ತಾರೆ, ಸೈಕಲ್ ತಗೊಂಡು ಗಾಡಿ ತಗೊಂಡು ಓಡಾಡ್ತಾರೆ. ಹಿಡ್ಕೊ ಹಿಡ್ಕೊ ನೋಡ್ರಿ, ಇವ್ರೆ ನಾವಿವ್ರ ಪಕ್ಕದ ಮನೆ ರೀ.
ಅಂಕಲ್ ಶೇಪ್ ಔಟ್ ಇದ್ರೆ ಅರ್ಧ ಮಾಡ್ತಿದ್ರೆ ಸುಮ್ನಿರ್ರಿ.
ಅಲ್ಲಿ ನೋಡಲ್ಲಿ, ಅಲ್ಲಿ ಬಂದೈತಲ್ಲೇ ವಯಸ್ಸು.
ನೀವ್ ಅಂಕಲ್ ಟ್ಯಾಕ್ಸಿ ತಂದು ಸುತ್ತುತ್ತಾರೆ, ಮತ್ತೆ
ಇಲ್ಲ ಇಲ್ಲ ಇಲ್ಲ,
ಹಾ ಓಕೆ ಓಕೆ,
ಅಂಗಡಿ
ಅಲ್ಲಿ ಬರ್ತಾ
ಹೇಳು.
ಹತ್ರ
ಇಲ್ಲ ಅಲ್ಲಿ.
ಹಾ ಹಾ
ಬರೇ ಕುಂತ್ಕೊಂಡು
ಈಗ ನಾನು ಇದ್ದೀನಪ್ಪ ಅಲ್ಲಿ,
ಹಾ ಹಾ
ವಿಮಲ್ ಹಾಕ್ತಾರೆ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನಲ್ಲಿ
ಅವನು ಈಗ ನೀವು RMD ಅವನ ಹಾಕ್ಬಿಡು ಕರೆಕ್ಟಾಗಿ.
ಇರೋ
ಅವ್ನು ಹೇಳೋದು ನೀವು ಅದು ಅರ್ಥ ಮಾಡಿ.
ಇಲ್ಲ, ದಯವಿಟ್ಟು ನಾವ್ ಅಲ್ಲಿಲ್ಲ. ಈಗ ಬರ್ತಾರೆ, ನೀನ್ ಕವರ್ ಹಾಕೈತಲ್ಲ, ಅವ್ರ ಹಿಡ್ಕ ಅವ್ರ ಫ್ರೆಂಡ್ಗಳು ನೋಡ್ರಿ, ಗೆಳೆಯರನ್ನೆಲ್ಲ ಕರ್ಕೊಂಡು ಟಮಟೆ ಬಡ್ಕೊಂಡು ಎಲ್ಲ ಊರೋಗೆಲ್ಲ ಒಂಚೂರು ಗಲಾಟೆ ಮಾಡ್ತಾವ ನೋಡ್ರಿ.
ಹೌದು. ಹೌದು. ಏ ಇವ್ ಅಂಕಲ್ ಏನ್ ಮಾಡ್ತಾರ? ಅವ್ರು ಅಷ್ಟೇ ಮಾಡೋದ, ಏನ್ ಮಾಡ್ತಾರ ಮತ್ತೆ?
RMD ಹಾಕ್ತಾರೆ, ಟ್ಯಾಕ್ಸಿ ಓಡಿಸ್ತಾರೆ,
ಹಾ
ಏ ಇಲ್ಲ ನೋಡಲ್ಲ,
ಮನೆ ಹತ್ರ ಹೋಗಿ ಜನರೇಟರ್ ಸ್ಟಾರ್ಟ್ ಮಾಡಕ್ ಹೋಗಿ ಕೈ ಸುಟ್ಕೊಂತಾರೆ,
ಹಾ ಇದೇನ್
ನೋಡ್ಲ
ಇಲ್ಲ ಕಾಲ್ ಮುರ್ಕಂತಾರೆ, ಅದೇ ಜಾಸ್ತಿ ಏಟ್ ಮಾಡ್ಕಂತಾರೆ.
ಮಾಡಕ್ಕಾಗಲ್ಲ ಅವ ಅದ. ನೋಡ್ರಿ, ಗಂಗಸರ್ ಹುಡುಗ ಹಿಂಗ್ ಹೇಳ್ತಾವನೆ, ಅದ್ ಏನ ಗೊತ್ತಿಲ್ಲ ನಮ್ಗೆ.
ಸುಳ್ಳು ಸುಳ್ಳು ಗಂಗಸರ ಹುಡುಗಿ ಹಿಂಗೆ ಹೇಳ್ತಾವನೆ.
ಹಾ
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವರು ಅಲ್ಲಿ ನೋಡಿ, ಅಲ್ಲಿ ಕುರಿ
ಯಾರು ಮಾತ್ರ ಟ್ಯಾಕ್ಸಿ ಓಡ್ಸಕ್ ಕರಿಬೇಡಿ, ಗುದ್ಬಿಡ್ತಾರೆ.
ಅಂದ್ರೆ ಇವ್ರು ಡ್ರೈವಿಂಗ್ ಬರಲ್ವಾ?
ಇಲ್ಲ ಇಲ್ಲ.
ಎಲ್ಲ ಎದ್ದು ಎಲ್ಲ ಎದ್ದು ಬಿಡ್ತಾರ ಹಳೆ ಹುಲಿನ.
ಹಳೆ ಹುಲಿ ಇದು.
ಏ ಅವ್ರು ಹೊಡ್ತಾ ಕರೆಕ್ಟಾಗಿ ಕರೆಕ್ಟಾಗಿ.
ನನ್ನ ಮಗನೇ ಪಟಾಕಿ ಹಚ್ತೀನಿ ನಿನಗೆ.
ಗೆಳೆಯರೇ, ನಾವಿವತ್ತು ಗಂಗಸಂದ್ರದ ಗೃಹ ಪ್ರವೇಶಕ್ಕೆ ಬಂದಿದ್ವಿ ಮಂಜು ಅವರದ್ದು. ಅವ್ರದ್ದು ಮನೆ ಸೈಜ್ ಏನು ಏನು ಗೊತ್ತಿಲ್ಲ ತಾನೆ ಮಂಜು? ಮನೆ ಸೈಜ್ ಏನು ಮಂಜುದು?
27 48.
40, 27 48? ಸರಿ, ಅದನ್ನ ನಾನು ತೋರಿಸ್ತೀನಿ ಬನ್ನಿ. ಆರಾಮಪ್ಪ, ಆರಾಮಪ್ಪ, ನೀನು ಬಾ ಬನ್ನಿ. ಮನೆ ಲೈಟ್.
ಚಪ್ಪಲಿ ಇಲ್ಲ ಬಿಡು.
ಈಗ ಫಸ್ಟ್ ಫ್ಲೋರ್ ಹೋಗ್ತಾ ಇದ್ದಾವೆ ನೋಡಿ. ಅವ್ರು ಯಾವ ಥರ ರಾಜಾವಲಿ ಈಗ ಮಂಜು ಯಾವ ಥರ ಅವರು ಮೇಂಟೈನ್ ಮಾಡಿದ್ರಿ? ತುಮಕೂರಿಗೆ ಹೆಂಗೆ ಬಂದ್ರು ಅವ್ರು? ಅವ್ರದ್ದು ಊರು ಯಾವುದು?
ಅವ್ರದ್ದು ತಿಪಟೂರು ಅಪ್ಪಾಜಿ.
ಓಕೆ.
ಅವರು ಒಬ್ಬ ಸಾಮಾನ್ಯ ಮೆಕ್ಯಾನಿಕ್ ತುಮಕೂರಿಗೆ ಬಂದಿದ್ದು. ಫಸ್ಟ್ ಫೀಲ್ಡಲ್ಲಿ ಸುಮಾರು ವರ್ಷ ನನಗೆ ಸ್ಟಾರ್ಟಿಂಗ್ ಪರಿಚಯ ಆಗಿದ್ದು.
ಓಕೆ ಓಕೆ.
ಅವಾಗ ಬಂದು ಅಣ್ಣ ಯಾವ್ದಾದ್ರು ಒಂದು ಸೈಟ್ ಇದ್ದರೆ ಖಾಲಿ ಅಂತ ಅಂತಂದರು.
ಹಾಂ.
ನಾನು ಯಾವುದೋ ಒಂದು ಕಮ್ಮಿ ಸೈಟಲ್ಲಿ ಒಂದು ಸ್ವಲ್ಪ ಇದು ಮಾಡಿದೆ.
ಓಕೆ.
ಸೈಟಲ್ಲಿ ಅವಾಗ ಪಾಪ ತಂದು ದುಡಿದು ಭಾರಿ ಶ್ರಮಪಟ್ಟು ಈಗ ಅವ್ರು ಅಲ್ಲಿ ಅವ್ರ ಅಪ್ಪ ಅಮ್ಮನೂ ಇದು ಮಾಡ್ಕೊಂಡು.
ಹ್ಞೂ. ಅವ್ರ ಸ್ವಂತ ಊರು ಯಾವುದು?
ತಿಪಟೂರು ಹತ್ರ,
ತಿಪಟೂರು.
ನಾರಾಯಣಹಳ್ಳಿ.
ಹಾಂ, ನಾರಾಯಣಹಳ್ಳಿ ಅಂತ ಹೇಳ್ಬಿಟ್ಟು.
ಹ್ಞೂ.
ಅಲ್ಲಿಂದ ಬಂದು ಫಸ್ಟ್ ಫ್ಲೋರು ಫಸ್ಟ್ ಹಾಕಿದ್ದ. ನೀವು ಬಂದು ಕೆಳಗಡೆ ಸೈಟ್ ತಗೊಂಡಾಗ ಫಸ್ಟ್ ಫ್ಲೋರ್ ಹಾಕಿದ್ದ.
ಓಕೆ ಓಕೆ ಓಕೆ.
ಅದಾದಮೇಲೆ ಈಗ ಒಂದು 4-5 ವರ್ಷ ಆಯಿತು.
ಹ್ಞೂ.
ಸ್ವಂತ ದುಡ್ದು ಸ್ವಂತ ಕಾಲ ಮೇಲೆ. ಎಜುಕೇಷನ್ ಏನು ಕಮ್ಮಿನೇ, SLC ಅವತ್ತಿನ ಕಾಲಕ್ಕೆ.
Okay okay.
But ಹೋದ್ರೆ ಅಲ್ಲಿ ಫ್ಯಾಮಿಲಿ ನೋಡ್ಕೊಂಡ, ಅಪ್ಪ ಅಮ್ಮನ ನೋಡ್ಕೊಂಡ.
ಹ್ಞೂ
ನಮ್ಮೂರಲ್ಲಿ ಎಷ್ಟೋ ಜನ ಟೀಕೆ ಮಾಡಿದ್ರು.
ಹ್ಞೂ.
ಆ್ಯಕ್ಚುಲಿ ನಮ್ಮನೇಲಿ ಟೀಕೆ ಮಾಡಿದ್ರು, ಸೈಟ್ ತಗೊಳಕ್ಕೆ ಹೋಗ್ತಿಲ್ಲ ಇವನಿಗೆ, ಎಲ್ಲಿ ಹೆಲ್ಪ್ ಮಾಡ್ತಿ ಅಂತ ನಮ್ಮನೇಲಿ ಮಾತಾಡಿದ್ರು.
ಓಕೆ.
ಬಟ್ ಹೆಸರು ಉಳಿಸ್ತಾ ತಗೊಂಡು ಸೈಟ್ ಕೊಡ್ಸಿದ್ದಕ್ಕೂ ಇವತ್ತು ಅವತ್ತು ಮನೆ ಫಸ್ಟ್ ಫ್ಲೋರ್ ಕಟ್ದ.
ಹ್ಞೂ
ಅದ್ರಲ್ಲಿ ಒಂದು 7 ವರ್ಷ ಚೆನ್ನಾಗಿ ದುಡ್ದ, ಚೆನ್ನಾಗಿ ಇದು ಮಾಡ್ದ.
ಹ್ಞೂ.
ಏನು ಎಜುಕೇಷನ್ನೇ ಈಗ ಒಬ್ಬ ಮನೆ ಕಟ್ಟಬೇಕು ಅಂದರೆ ಇವತ್ತು ಒಬ್ಬ ನಾನು ಹೇಳ್ತೀನಿ ಏನಂದರೆ, ಇವತ್ತು ಯಾರೋ ಒಳ್ಳೆ ಅವನು MBA ಮಾಡಿದ್ರು ಇವು ಈ ಥರ ಸಾಧನೆ ಮಾಡ್ಬೇಕಾದ್ರೆ ಭಾರಿ ಕಷ್ಟ ಐತೆ, ತುಂಬ ಕಷ್ಟ ಐತೆ ಇವತ್ತಿನ ಜೀವನದಲ್ಲಿ ಒಂದು ಮನೆ ಕಷ್ಟ ಐತೆ.
ಇವತ್ತು ಏನಪ್ಪ ಅಂದರೆ ಈ ಹ್ಞೂ ಹ್ಞೂ. ಕಷ್ಟ, ಏ ಭಾಳ ಕಷ್ಟ ಇದೆ. ಒಂದು ಮನೆ ಕಟ್ಟೋದು ಭಾರಿ ಕಷ್ಟ ಇದೆ. ಹ್ಞೂ.
ಈಗ ಹೊರಗಡೆ ಎಲ್ಲಿಂದನೋ ಬಂದು ಒಂದು ಜಾಗ ತಗೊಂಡು ಒಂದು ಬಂದು ಒಂದು ಮನೆ ಅದು ಅಂತ ಅಂತ ಏಕದಮ್ ಇವನು ಶ್ರೀಮಂತ ಆಗಕ್ಕೆ ನೋಡಲಿಲ್ಲ.
ಹೌದು, ತುಮಕೂರಲ್ಲಿ. ಹ್ಞೂ. ಆಗಲ್ಲ, ಹೌದೌದು.
ಅವನು ಸ್ಟಾರ್ಟಿಂಗಲ್ಲಿ ಬಂದಾಗ ತುಂಬ ಕಷ್ಟಪಟ್ಟ, ಅಂಗಡಿಗೆ ಸ್ವಲ್ಪ ಕಳ್ಕೊಂಡ ದುಡ್ಡು ತುಂಬ ಕಷ್ಟ ಮಾಡ್ದೆ. ಯಾಕಂದ್ರೆ ಅವನು ಬಾಂಬೆಲೆಲ್ಲ ಕೆಲಸ ಮಾಡಿ ಬಂದಿರೋ ಹುಡುಗ.
ಅದೇ ಹುಡುಗ.
ನನ್ನ ಹತ್ರ ಹೇಳ್ಕೊಂಡು ಅಣ್ಣ, ನಾನೆಲ್ಲ ಡೆಲ್ಲಿ ಬಾಂಬೆಲಿ 6 ವರ್ಷ ಮಾಡಿದೆ, ಬೆಂಗಳೂರಲ್ಲಿ ಇಷ್ಟು ವರ್ಷ ಮಾಡಿದೆ.
ಹ್ಞೂ ಹ್ಞೂ
ಏನೋ ನಮ್ಮೂರಿಗೆ ಬಂದಾಗ ಅವನಿಗೆ ಕೈ ಹಿಡ್ತು, ಅವ್ನು ಎಲ್ಲೋ ಒಂಥರ ಖರ್ಚು ಮಾಡಿದ್ದು ಅವನಿಗೆ ನಿಯತ್ತಾಗಿ ದುಡ್ಡು ಬಂತು. ಹಾಗೆ ಅಷ್ಟೇ ಕಷ್ಟಪಡ್ತಾನೆ ಪಾಪ. ಅವ್ನು ಇವತ್ತು ಹೇಳೋದಲ್ಲ, ಬೆಳಗ್ಗೆ 7, 7:30, 8 ಗಂಟೆ, 10 ಗಂಟೆವರೆಗೂ ಯಾರ ಕಡೆಯಿಂದನ ಹಿಂಗೆ ಪರಿಚಯ ಆದ ಒಂದು ಜಾಗ ಬೇಕು ಅಂತ ಕೇಳಿದೆ.
ನಿಮ್ಗೆ ಹೆಂಗೆ ಅವ್ನ ಫ್ರೆಂಡ್, ಅವನು ಫ್ರೆಂಡ್ ಅಣ್ಣ, ನಿಮ್ಮ ಫ್ರೆಂಡ?
ನನ್ನ ಕೈಲಾಗಿದ್ದೆಲ್ಪ ನಾನು ಅವತ್ತು ಮಾಡಿದೆ.
ಓಕೆ.
ಯಾಕಂದರೆ ನನ್ನ ಜೊತೆ ಬಂದ ಹುಡುಗರು ಹಿಂಗೆ ಬೆಳಿಬೇಕು ಅಂತ ಇವತ್ತು ನನಗೆ ಭಾರಿ ಏನು ಸಂತೋಷ ಅಂತಂದರೆ, ಹೌದು, ಅವನಿಗಿನ್ನ ಜಾಸ್ತಿ ಸಂತೋಷ ಪಡೋದು ನಾನೇ.
ಅಂದರೆ ಈ ಥರ ಮನೆ ಕಟ್ಟಿ ಒಂದು. ಹೌದು ಹೌದು ಹೌದು.
ಯಾಕಂದರೆ ಒಂದು ಫಸ್ಟ್ ಫ್ಲೋರ್ ಕಟ್ಟಾಗ್ಲೂ ಅಷ್ಟೇ, ಫಸ್ಟ್ ಫ್ಲೋರ್ ಕಟ್ಟಿ ಸುಮಾರು ವರ್ಷ ಇದ್ದ ಸಿಂಗಲ್.
ಓಕೆ ಓಕೆ
ಇವತ್ತು ಆಮೇಲೆ ಆಗ್ತಾ ಹಣ ಹಿಂಗೆ ಮಾಡ್ತಾ ಮಾಡಪ್ಪಾಜಿ ಇದು ಒಳ್ಳೇದಾಗುತ್ತೆ ಅಂತೇಳಿ ಅವ್ನು ಯಾವುದೇ ಡೈರೆಕ್ಷನ್ ಬೇಕಾದ್ರೂ ಕೇಳ್ತೇನೆ.
ಓಕೆ.
ನಾವು ಒಂದು ಸ್ವಲ್ಪ ಅವನಿಗಿನ್ನ ಹಿರಿಯರಾಗಿರೋದ್ರಿಂದ ಒಂದೇನೋ ಒಂದು ಹೇಳ್ತೀವಿ ನಾವು, ಯಾಕಂದರೆ ಇಲ್ಲೇ ಸ್ಥಳೀಯರಾಗಿರೋದ್ರಿಂದ ಏನೋ ಒಂದು ಹೇಳ್ತೀವಿ.
ಹೌದು ಹ್ಞೂ ಓಕೆ.
ಬಟ್ ಇವತ್ತು ಚೆನ್ನಾಗಿ ಅವನೇ.
ಹ್ಞೂ
ಆಮೇಲೆ ಇದಕ್ಕಿಂತ ಚೆನ್ನಾಗಿ ನಿಮ್ಗೆ ಇನ್ನೂ ವಿಡಿಯೋದಲ್ಲಿ ತೋರಿಸ್ತೀನಿ ಅಂದ್ರೆ ಅವ್ನ ಮನೆ ಏನು ಡಿಸೈನ್ ಕಟ್ಟೋನು, ಆ ಶ್ರಮ ಎಷ್ಟೈತೆ ಅಂತ ನಿಮಗೆ ತೋರಿಸ್ತೀವಿ, ಬನ್ನಿ ಒಂದು ಸ್ವಲ್ಪ.
ಹ್ಞೂ ಹಾಂ, ಬರ್ರಿ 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 ವೀಕ್ಷಕರು ಬನ್ನಿ. ಫಸ್ಟ್ ಇದು ಮೇಲೆ ಹೋಗೋಕ್ಕೆ ಒಂದು ಇದನ್ನ
ಇಲ್ಲ, ಇದಕ್ಕೆ ಅದಕ್ಕಿಂತ ಮುಂಚೆ ಫಸ್ಟ್ ಒಳಗಡೆ ಇಂಟೀರಿಯರ್ ತೋರಿಸ್ಬೇಕು.
ಇದು ಎಂಟ್ರೆನ್ಸು.
ಬನ್ನಿ. ಎಂಟ್ರೆನ್ಸ್ ಇದಾ?
ಹ್ಞೂ
ಓ ಸಕ್ಕ ಸೂಪರ್. ಏನು ಗುರು ಮಟೀರಿಯಲ್ಲು, ವಾವ್ ಸೂಪರ್ ಇದೆ. ಎಲ್ಲ ಎಲ್ಲ ತೋರಿಸು, ಎಲ್ಲ ನಮ್ಮ ಪ್ರೇಕ್ಷಕರೆಲ್ಲ ತೋರಿಸು, POP ಎಲ್ಲ ತೋರಿಸು. ವಾವ್, ಏನು ಸೂಪರ್ ಮಾಡ್ಯಾರ ಗುರು. ಆಹಾ, ಡೂಪ್ಲೆಕ್ಸಾ?
ಹ್ಞೂ ಡೂಪ್ಲೆಕ್ಸ್.
ವಾವ್.
ಇಲ್ಲೇ ಹೋಗ್ಬೋದು, ಇಲ್ಲೇ ಮೇಲ್ಕ್ ಹೋಗ್ಬೋದು.
ಇದು ನವರತ್ನ ನವ ಇದು
ನವಗ್ರಹ
ನವಗ್ರಹ ಪೂಜೆ ಮಾಡ್ಯಾರ ಪಾಪ. ಬಟ್ ಕರ್ನಾಟಕದಲ್ಲಿ ಬೆಂಗಳೂರು ಅಂತ ಹೂವು, ತುಮಕೂರು ಬೆಂಗಳೂರು ಅಂತ ಹೂವಿನ ಅಲಂಕಾರ ಎಲ್ಲೂ ಮಾಡೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸೂಪರ್ ಆಗಿರುತ್ತೆ.
ಏನೋ ಎಲ್ಲ ಅಷ್ಟೇ ಸುರಕ್ಷಿತ.
ಇಲ್ಲ, ಅಷ್ಟು ಸಖತ್ತಾಗಿ ಮಾಡ್ತಾರೆ. ಬೇರೆ ಕಡೆ ಎಲ್ಲ ಮಾಡ್ತಾರೆ, ಬಟ್ ಇಷ್ಟು ಅಲಂಕಾರ ಯಾರು ಮಾಡೋಕ್ಕಾಗಲ್ಲ, ಅಷ್ಟು ಸೂಪರ್ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ.
ತುಂಬ ಚೆನ್ನಾಗಿ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ನಮ್ಮ ಏನು ಸಂಸ್ಕೃತಿ ಇದೆಯೋ ನಮ್ಮ ಕರ್ನಾಟಕದ್ದು, ಅದನ್ನ ತುಂಬ ಕಣ್ಣಿಗೆ ರಾಜರಾಜೇಶ್ವರ ಥರ ತೋರಿಸ್ತಾರೆ.
ಹೌದು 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 ಹೌದು.
ಅದು ಕಿಚನ್ ಇದೆ,
ಇದು ಓಪನ್ ಕಿಚನ್, ಓಪನ್ ಕಿಚನ್ ಇದಾ?
ಇದು ಓಪನ್ ಕಿಚನ್ನು.
ಕಿಚನ್ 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 ಇದೆ, ಓಪನ್ ಕಿಚನ್ ಇದೆ.
ಓ ಓಪನ್.
ಇಟಾಲಿಯನ್ ಅಂತಾರಲ್ಲ, ಅದರಲ್ಲೇ ಅಕ್ರಾಲಿಕ್ ಅಂತ ಬಂದೈತಿ ಈಗ. ಇದು ಸ್ಕ್ರಾಚಸ್ ಆಗಲ್ಲ ಅಂತೇಳಿ.
ಹ್ಞೂ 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 ವಾರ್ಡ್ರೂಫ್ ಆಗಿ ಏನು ಸಖತ್ತ ಮಾಡಿ ನಿಮಗೆ ಅಷ್ಟು ನಿಮಗೆ ಅದು ಮಾಡಿರೋದಲ್ವಾ?
ಹ್ಞೂ ಹ್ಞೂ
ಓ ಸಖತ್ ಬಿಡಪ್ಪ, ಏನು ಸಖತ್, ಒಳ್ಳೆ ಹೈಫೈ ಮಟೀರಿಯಲ್ ಹಾಕಿ ಎಲ್ಲ. ಓಕೆ, ಈ ಕಡೆ ಇದೇನು?
ಇದು ಒಂದು ವೆಂಟಿಲೇಷನ್ ಅಂತೇಳಿ ಕೊಟ್ಕೊಂಡಿದ್ವಿ.
ಪ್ಯಾಸೇಜ್ ಹಿಂದ್ಗಡೆ ಬ್ಯಾಕ್.
ಇದಕ್ಕೇನು ಏನಕ್ಕೆ ಕಿಚನ್ ಏನು?
ಅದೇ ಕಿಚನ್ಗೆ, ಕಿಚನಲ್ಲಿ ಪ್ಯಾಸೇಜ್ ಅಂದರೆ ಇದು ಪಾತ್ರೆ ತೊಳೆಯೋದಕ್ಕೆ ಆಗ್ಬೋದು, ಇನ್ನು
ಈ ಕಡೆ ಬಾ ಅಜ್ಜಿ, ತೋರಿಸು ಇದಕ್ಕೆ.
ಪಾತ್ರೆ ತೊಳೆಯೋದಕ್ಕೆ ಆಗ್ಬೋದು, ಗ್ಯಾಸ್ ಸಿಲಿಂಡ್ರನು ಔಟ್ಸೈಡ್ ಇರೋದಕ್ಕೆ, ಒಳಗಡೆ ಇಟ್ಟರೆ ತೊಂದರೆ ಆಗುತ್ತೆ ಅಂತೇಳಿ ಇದನ್ನು ಇಲ್ಲಿ ಗ್ಯಾಸ್ ಸಿಲಿಂಡ್ರ್ ಇಡೋದಕ್ಕೆ ಮತ್ತು ಇಲ್ಲಿ ಪಾತ್ರೆ ತೊಳೆಯೋದಕ್ಕೆಲ್ಲ ಈ ಸೈಡ್ ಮಾಡಿಸಿದ್ವಿ.
ಹಾಂ ಹ್ಞೂ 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 ಹ್ಞೂ
ವೆಂಟಿಲೇಷನ್ ಜಾಸ್ತಿ ಬರಲಿ ಅಂತೇಳಿ, ತೊಂದರೆ ಆಗಬಾರ್ದು ಅಂತ.
ಓಕೆ ಅಪ್ಪಾಜಿ ಸ್ಟಾಪ್ ಮಾಡಿ. ಇದು ಬೆಡ್ರೂಮ್ ಅಜ್ಜಿ ಇದು.
ಹಾಂ, ಬೆಡ್ರೂಮು ಇದು.
ಹ್ಞೂ ಹ್ಞೂ ಇಲ್ಲೊಂದು ಬಾತ್ರೂಮ್ ಮಾಡಿರಾ?
ಕಿಚನಿಂದಲೇ ಎಂಟ್ರಿ ಕೊಟ್ಟಿದ್ದೀವಿ ಫಸ್ಟ್ ಫ್ಲೋರಲ್ಲಿ. ಹೌದು, ಅಟ್ಯಾಚ್ ಬಾತ್ರೂಮ್ ಇದು.
ಬನ್ನಿ,
ಇದು ಸ್ಟೇರ್ ಕೇಸ್ ಜಾಗ ಯೂಸ್ ಮಾಡ್ಕೊಂಡು ಮಾಡಿರೋದು.
ಲೈಟ್ ಹಾಕಿ ಬನ್ನಿ.
ಓ, ಇದು ವೆಸ್ಟರ್ನ್ ಮಾಡಿದ್ರಿ ಇದನ್ನ?
ಎಲ್ಲ ವೆಸ್ಟರ್ನು.
ಬಾ ಅಪ್ಪಾಜಿ ಒಳ ಬರ. ಇದನ್ನ ಸಿಂಗಲ್ ಇದು ವೆಸ್ಟರ್ನ್ ಮಾಡಿದ್ರಾ?
ವೆಸ್ಟರ್ನು.
ಓಕೆ ಓಕೆ, ಸೂಪರ್. ಎಲ್ಲ ಮಾಡೋ ಇದೆಲ್ಲ ಮಾರ್ಬಲ್ ಸೂಪರ್ ಹಾಕಿರಪ್ಪ ಎಲ್ಲ. ಓಕೆ, ಎಲ್ಲ ಗ್ರಾನೈಟಾ?
ಗ್ರಾನೈಟ್.
ಹುಲಿ, ಈ ಇಂಟೀರಿಯರ್ ಹಾಕ್ತಾರಲ್ಲ, ಅದರಲ್ಲೇ ನಮ್ಮ ಕೂಡ ಒಂದು ಬಿಲ್ಡಿಂಗ್ ಕಟ್ಬಿಡ್ತಾರೆ.
ಹೌದು, ಯಾಕಂತಂದರೆ ಇವತ್ತು ಜನ್ರೇಷನ್ ನಾವು ಇದು ಮಾಡಿದ ಆ ಥರ ಎಲ್ಲ ಇರಲಿಲ್ಲ ಇವತ್ತು.
ಹೌದು.
ಬಟ್ ಏನಂದರೆ ಇವತ್ತು ಕಡಿಮೆ ದುಡ್ಡಲ್ಲಿ ಒಳಗಡೆ ಇಂಟೀರಿಯರ್ ಕೆಲಸ ಮಾಡೋರು ತುಂಬ ಜನ ಇದ್ದಾರೆ.
ಹ್ಞೂ
ಮುಂಚೆ ಎಲ್ಲ ತುಂಬ ಕಾಸ್ಟ್ಲಿ ಇದ್ದಿತ್ತು, ಇವತ್ತು ಕಾಂಪಿಟೇಷನ್ ಐತೆ.
ಹೌದೌದು.
ಏನಂದರೆ ಫೀಲ್ಡಲ್ಲಿ ಕಾಂಪಿಟೇಷನ್ ತುಂಬ ಇದೆ ನೋಡಿ. ಇದೆಲ್ಲ ಏನು ಇದನ್ನು ಮಾಡೋರು ಈ ಡಿಸೈನ್ ಎಲ್ಲ ಮಾಡ್ಬೇಕಾದ್ರೆ ಮುಂಚೆ ಆ ಥರ ಕೆಲಸಗಳು ಇದ್ರೋ ಎಲ್ಲ ಗೊತ್ತಿಲ್ಲ, ಮುಂಚೆ ಕಷ್ಟ ಇತ್ತು ತುಂಬ.
ಹ್ಞೂ
ಏನು ಡಿಸೈನ್ ತೆಗೆದವ್ರು ನೋಡಿದ್ರ ಇದೆಲ್ಲ.
ನಮ್ಮ ಮಿಸ್ಸಸ್ ಯಾವಾಗ ನೋಡ್ರೆ ಬರೀ ನನಗೆ ಈ ಥರ ಡೂಪ್ಲೆಕ್ಸ್ ಕಟ್ಟು ಡೂಪ್ಲೆಕ್ಸ್ ಕಟ್ಟು ಅಂತ
ಹಾಂ ಹಾಂ
ಇಲ್ಲ, ಇನ್ನೊಂದು
ಬಡ್ಕಂತವ್ರಪ್ಪ.
ನೀನು ಒಂದಲ್ಲ ಒಂದಿನ ಕಟ್ಟಿ ಒಳ್ಳೆ ಮನೆ ಕೆಲಸ ತಂದಿದ್ಯಾ, ಎಮ್ಮೆ ಸಿಕ್ಕಿದ್ಯಾ.
ಈ ಇದರಲ್ಲಿ ಏನು ಕಾಸ್ಟ್ಲಿ ಅಂತ ಹೇಳ್ತಾ ಇದ್ದೀರಿ ಇದು ಮೆಟೀರಿಯಲ್ಲು, ಇದನ್ನ ಅದಂದರೆ ಅದು ಗೊತ್ತಿರಬೇಕಷ್ಟೇ, ತಿಳುವಳಿಕೆ ಇದ್ದರೆ ಮಾತ್ರ ಇದು ಆಗೋದು.
ಹ್ಞೂ ಹ್ಞೂ ಹ್ಞೂ
ಈ ಗ್ರಾನೈಟೆಲ್ಲ ಹಾಕಿದ್ದೀನಲ್ಲ, ಲಪೋತ್ರನೇ ಹಾಕಿರೋದು, ಇದಕ್ಕೆ ಡಬಲ್ ಲೇಯರ್ ಮಾಡಿಸಿದ್ದೀನಿ ಅಲ್ಲಿ ಎಡ್ಜಸ್ಸಲ್ಲಿ ನೋಡು.
ಹ್ಞೂ ಹ್ಞೂ ಹೌದಾ?
ಅದಕ್ಕೆ ಡಿಸೈನ್ ಮಾಡೋದಕ್ಕೇ ಎಕ್ಸ್ಟ್ರಾ ಕಾಸ್ಟ್ ತೊಗೊತಾರೆ.
ಹ್ಞೂ ಹ್ಞೂ
ಸೆಂಟ್ರಲ್ಲಿ ಅವು ಪೀಸ್ ಪೀಸ್ ಕಟ್ ಮಾಡಿ ಅಂಟಾಕಿ ತಳಗಡೆ ಇನ್ನೊಂದು ಗ್ರಾನೈಟ್ ಹಾಕಿ ಅಂಟಾಕಿರೋದು ಆ ಗ್ರಾನೈಟ್ಗೆ.
ಹ್ಞೂ ಹ್ಞೂ ಆಗ್ನೇಟ್ಗೆ
ಅದಕ್ಕೆ ಎಕ್ಸ್ಟ್ರಾ ತೊಗೊತಾರೆ.
ಹೌದು.
ಅದು ಸಣ್ಣ ಸಣ್ಣ ಪೀಸು.
ಇದು ಇದೊಂದು ಬಾ, ಇದು ಸಿಂಕ್, ಇಲ್ಲೊಂದು ಸಿಂಕಾ
ಕಲೆ ಕಣಪ್ಪಾಜಿ. ಸಿಂಕು ಇಲ್ಲಿ ಮೇಲ್ಗಡೆ ಬಂದವ್ರಿಗೆ, ಆಮೇಲೆ ಇದು ಬೆಡ್ರೂಮು, ಇದು ಒಂದು ಬೆಡ್ರೂಮು, ಇದು ಔಟ್ ಹೌಸ್ ಇದ್ದಿದ್ದು, ಇದು ಹಾಲ್ ಇತ್ತು.
ರೆಕಾರ್ಡ್ ಆಗ್ತದೆ ಇಲ್ಲ ಮರೆಯಾವತ್ತೆ ಅದು ನೋಡ ಆಮೇಲೆ. ಹಾಂ, ಇದು ಯಾವ್ದು ವೆಸ್ಟರ್ನ್ ಯಾವ್ದು ಟಾಯ್ಲೆಟಾ?
ಇದು ಇದು ವೆಸ್ಟರ್ನ್ನೇ, ಎಲ್ಲ ವೆಸ್ಟರ್ನ್ನೇ.
ಇದು ವೆಸ್ಟರ್ನಾ? ಬಾ ಒಳ ಬಾರು, ಅದು ಓಡಿಸ್ತಾ ಬಾ, ನಾನು ತಲೆಕೆಡಿಸ್ಕೊಂಬೇಡ. ಎಲ್ಲ ತೋರಿಸು ಹೆಂಗೆ ಇಂಟೀರಿಯರ್ ಮಾಡಿಲ್ಲ ಮನೆಗಳು. ಇದನ್ನೇ ಮುಖ್ಯ ಈಗ. ಏನ್ ಗುರು ಸಖತ್ ಮಾಡ ಇಂಟೀರಿಯರ್, ನಾವು ಒಂದು ಬಿಲ್ಡಿಂಗ್ ಕಳಿಸ್ಬಿಡ್ತಾರಲ್ಲ ಗುರು. ಏ ಆಮೇಲೆ ಇದೇನಪ್ಪ ಇದು?
ಇಲ್ಲ, ಫಾಸ್ಟ್
ಹ್ಞೂ ನೀನು ಈಗ ಬಾಡಿಗೆ ಮನೆ ಕೊಟ್ರೆ ಅವ್ರು ಹಿಂಗೆ ಹಿಂಗೆ ಹೋಗೋದಷ್ಟೇ, ನಿಮ್ಮ ಮನೆ ಕಡೆ ಬರಂಗಿಲ್ಲ ಅವರು.
ಔಟ್ಸೈಡಿಂದಲೇ ಹೋಗ್ಬೋದು, ಬರಂಗಿಲ್ಲ. ಫುಲ್ ಟಾಪಲ್ಲಿಗೆ ಹೋಗ್ಬೇಕಂದ್ರೆ.
ಅವ್ರು ಟಾಪಲ್ಲಿ ಅವ್ರ ಪಡೆ ಅವ್ರ ಪಡೆ ಹೋಗೋದಷ್ಟೇ. ಹಾಂ ನೋಡಿ ಬಾ ಅಲ್ಲಿ ಬಾ.
ಇಲ್ಲಿ ನಾಗಬಲ್ಲಿ ಇಲ್ಲಿ ಫ್ರೆಂಡ್ ಇದ್ದಾನೆ, ಅವ್ನು ಮಾಡ್ದ.
ಹಾಂ ಹಾಂ,
ಇದು ಇಂಟೀರಿಯರನ್ನು BRNಸ್ನ ಕರೆಸಿ ನಾನು ಮೆಟೀರಿಯಲ್ ಕೊಡಿಸಿ ಮಾಡಿಸಿದ್ದು.
ಬಾ ಬಾ ಒಳ ಬಾ. ಹೌದಾ? ಇದೆಲ್ಲ ಇದು ಕಾಂಟ್ರಾಕ್ಟ್ ಯಾರು ಬೇರೆ ಎಲ್ಲ ನಮ್ಮರ ಬೇರೆ ಕಡೆಯಿಂದ ಮಾಡಿಸಿದಾರೆ ಐಟಮ್ ಎಲ್ಲ ಸೂಪರ್.
ಇಲ್ಲ, ನಮ್ಮರೇ, ನಾನೇ ಐಟಮ್ ಹಾಕ್ಸಿರೋದು.
ಹ್ಞೂ
ಮೆಟೀರಿಯಲ್ ಇದರಲ್ಲಿ ಪರ್ಸೆಂಟೇಜ್ ಮಾತಾಡಿ ಕೊಟ್ಟಿದ್ದು ಅವನಿಗೆ, ಎಷ್ಟು ಮೆಟೀರಿಯಲ್ ಆಗುತ್ತೆ ಇದ್ರಲ್ಲಿ.
ಈಗ ಇದಕ್ಕೆ ನೀನು ಇದನ್ನ ಕಾಂಟ್ರಾಕ್ಟ್ ಕೊಟ್ಟಿಲ್ಲ, ನೀನೇ ಮಟೀರಿಯಲ್ ತಂದು ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟೋದು ಅಲ್ವಾ?
ಇಲ್ಲ ಇಲ್ಲ, ಕಾಂಟ್ರಾಕ್ಟ್ ಯಾವುದು ಕೊಟ್ಟಿಲ್ಲ. ಮೆಟೀರಿಯಲ್ ನಂದೇನೆ, ಪ್ಲಾನು ನಂದೇನೆ ಈ ಮನೆದು.
ಓಕೆ, ಇದು ವೆಸ್ಟರ್ನಾ? ಹ್ಞೂ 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 ಇವನಿಗೆ ಸ್ಟಡಿ ರೂಮ್ ಇದು. ಇಲ್ಲೇ ನವರತ್ನ ನವರ ಗಾಗ್ರ ಸತ್ಯನಾರಾಯಣ ಪೂಜೆ ಮಾಡಿರೋದು. ಇದು ಒಂದು ಸಿಂಪಲ್ ಆಗಿ ಅವನಿಗೆ ಸಪ್ರೇಟಾಗಿ
ಸರ್ ಗಣಪತಿ ಹೋಮ ಸರ್, ಗಣಪತಿ ಹೋಮ.
ಗಣಪತಿ ಹೋಮ ಇದು ಮಾಡ್ತಾರಲ್ಲ, ಮತ್ತೆ ಮಾಡಲ್ವಾ? ಓಕೆ, ವರಂಡ ನೋಡಿ ಫ್ರೀಯಾಗಿ ಹೋದೆ ಬಾ.
ಗಾಳಿ ವಾತಾವರಣ ಸೇವಕ್ಕೆ ಇದೊಂದು ಸೂಪರ್ ಆಗಿದೆ, ಮಾತಾಡೋಂಗಿಲ್ಲ, ಸಖತ್ತಾಗಿದೆ ಮನೆ ಮಾತ್ರ. ಈ ಥರ ನಾನು ಮನೆ ಕಟ್ಟೋದು ಯಾವಾಗ ಗುರು?
ಮತ್ತೆ ಬಿಡುಗರು ಒಳ್ಳೆ ಕಂಪ್ನಿ ಕಷ್ಟ ಇದೆಯಾ? PF ಬರುತ್ತೆ.
ಕಂಪ್ನಿ ನಾನು ಯಾವಾಗ ಕಟ್ಟೋದು ಮುಂಚೆ ಈ ಥರ ಮನೆ?
ನಾಳೆನೇ ಕಟ್ಬೋದು.
ದುಡ್ಡಿದ್ರೆ.
ದುಡ್ಡೇನು ಬೇಕಾಗಿಲ್ಲ, ನಾನು ಕೆಲಸ ಸ್ಟಾರ್ಟ್ ಮಾಡೋ ದುಡ್ಡೇನು ಬೇಕಾಗಲ್ಲ.
ಅದು ಸಾಲ ಮಾಡಿ ಯಾರು ಕಟ್ತಾರ್ರಿ? ಸಾಲ ಮಾಡಿ ತೀರ್ಸೋದು ಯಾರ್ರೀ?
ನಡಿಯಾದ್ರೂ.
ಬಾ, ಈಗ ಮೇಲ್ಗಡೆ ಒಂದು ಮನೆ ಬಾಡಿಗೆ ಕೊಟ್ಟಿ ಹಂಗಾರೆ?
ಇಲ್ಲ ಇಲ್ಲ, ಬಾಡಿಗೆ ಕೊಟ್ಟಿಲ್ಲ, ಒಂದು ರೂಮ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಅಪ್ಪಾಜಿ ಆಫ್ ಮಾಡ.
ಫೋರ್ತ್.
ಫೋರ್ತಾ? ಹ್ಞೂ ಹ್ಞೂ ಥರ್ಡ್ ಫ್ಲೋರಾ ಆನ್ ಮಾಡಿಯಾ?
ಹೌದು.
ಹ್ಞೂ.
ಹಲೋ ಗೆಳೆಯ, ಇದು ಆರಾಮಾಗಿ ಥರ್ಡ್ ಫ್ಲೋರ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬನ್ನಿ ನೋಡಿ, ಬಟ್ಟೆ ಗಿಟ್ಟೆ ವಾಶ್ ಮಾಡೋಕ್ಕೆ ಎಲ್ಲ ಮಾಡೋಕ್ಕೆ ಫ್ರೀ ಇದ್ದಾರೆ.
ನೋಡಿ,
ಮತ್ತು ನಮ್ಮಂಥ ಉಡಾಳ್ ಸ್ನೇಹಿತರು ಏನಾರ ಹಂಗಲ್ಲಣ್ಣ, ಏನಾರ ನಿಮ್ಗೆ ಗೊತ್ತಾಗತ್ತಲ್ಲ, ಏನಾರ ಏನಾರ ಸಮಥಿಂಗ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡೋಕ್ಕೆ
ಏನ್ ಮರ ಈ ಥರ ಮಾತಾಡ್ತೀಯ? ಹಾ, ಎಕ್ಸ್ಟ್ರಾ ಎಕ್ಸ್ಟ್ರಾ 3 ತಿಂಗಳು ಒಂದ್ಸತಿ, 6 ತಿಂಗಳು ಒಂದ್ಸತಿ, ವರ್ಷಕ್ಕೊಂದು 2-3 ಸತಿ.
ನಮ್ಮ ಮಂಜಣ್ಣರು ಇದು ಫ್ರೀಯಾಗಿ ಒಂದು ರೂಮ್ ಮಾಡಿದ್ದಾರೆ. ಯಾರು ತಂಟೆ ಇರಲ್ಲ, ಏನಿರಲ್ಲ. ಈ ಗಾಳಿ ವಾತಾವರಣ ಮತ್ತೆ ವಾತಾವರಣ ಹೆಂಗೆ ಅಂದ್ರೆ ಎಷ್ಟು ಗಾಳಿ ಬರುತ್ತೆ, ಸೂಪರ್ ಆಗಿದೆ ವಾತಾವರಣ, ಹಂಗಿದೆ. ಬರ್ರಿ ತೋರ್ಸನ್ ಬೇಕಾದ್ರೆ ನೋಡಿ, ನೋಡಿ ಫ್ರೀಯಾಗಿದೆ.
ಒಳ್ಳೆ ಗಾಳಿ ಹೋಗ್ಬಿಡುತ್ತೆ.
ಪಾ ನೋಡಿ ವಾತಾವರಣ ಹೆಂಗಿದೆ, ಗಂಗಸಂದ್ರ ವಾತಾವರಣ, ಈ ಚಳಿ ಮಳೆ ಗಾಳಿ ಸೂಪರ್ ವಾತಾವರಣ ಸೂಪರ್. ಈ ಕಡೆ ಬನ್ನಿ.
ಇದು ಆಕ್ಚುಲಿ ಗಂಗಸಂದ್ರ ಅನ್ನೋದಕ್ಕಿಂತ ತುಮಕೂರು.
ತುಮಕೂರು.
ತುಮಕೂರಿನ ಗಂಗಸಂದ್ರ
11ನೇ ವಾರ್ಡ್ ತುಮಕೂರು.
11ನೇ ವಾರ್ಡ್ ಇದೆ, ಸೂಪರ್ ಆಗಿದೆ ಮಾತ್ರ ವಾತಾವರಣ.
ತುಮಕೂರು.
ಈ ಮನೆ ಕಟ್ಟಿರೋದು ಅವ್ರು ಮಂಜು ಅವರು ಕಷ್ಟಪಟ್ಟು ಮನೆ ಕಟ್ಟಿ ಇವತ್ತಿನ ಗೃಹ ಪ್ರವೇಶಕ್ಕೆ ನಾವು ಬಂದು ಎಲ್ಲ ನೋಡೇವಿ. ಯಾರಾದ್ರೂ ಇಷ್ಟಪಟ್ಟರೆ ಈ ಥರ ಡಿಸೈನ್ ಒಂದು ಮಾಡ್ಕೊಳ್ಳಿ ಮನೆಗೆ, ಅಲ್ವಾ?
ಹೌದು, ಖಂಡಿತ ಖಂಡಿತ.
ಕಷ್ಟಪಟ್ಟು ದುಡ್ಕೊಂಡು ಮಾಡಿರೋದು ಒಂದು ಮಾಡ್ಕೊಳ್ಳಿ ಅಂತ ನಾವು ಒಂದು ಉದ್ದೇಶ ಕೊಡ್ತೇವೆ, ತೋರ್ಸೋದು ಅಷ್ಟೇ, ಏನಿಲ್ಲ.
ಎಲ್ಲರೂ ಎಜುಕೇಷನ್ ಇಂಪಾರ್ಟೆಂಟ್ ಅಂತಾರೆ. ಇವತ್ತು ಎಜುಕೇಷನ್ ಇಲ್ದಲೇ ನಮ್ಮ ಹುಡುಗ, ನಮ್ಮ ಗೆಳೆಯ ಕುಚುಕು ಈ ಥರ ಇವತ್ತು ಒಂದು ಮಾದರಿ ಅಂತ ಯಾಕೆ ಹೇಳಕ್ಕೆ ತುಂಬ ಇಷ್ಟಪಡ್ತೀನಿ. ಯಾಕಂದರೆ
ಅಣ್ಣ ನಮ್ಮದು ಚಾನಲ್ ಹೆಸರು ಹೇಳಿ, ಸಬ್ಸ್ಕ್ರೈಬ್ ಅಣ್ಣ.
ಯಾವುದು ಚಾನಲ್ ನಿಮ್ದು ಹೆಸರು?
umesh kadalabalu.
Umesh Kadalabalu ಅಂತ. ಇವರು ನಮ್ಮ ಕುಚುಕು ಸುಮಾರು ತುಂಬ ವರ್ಷದಿಂದ, ಯಾಕಂದ್ರೆ ಮಾಡ್ತಾನೆ ಇದ್ದಾರೆ ಹಳಬ್ರು.
ಹಾಂ ಮಾಡ್ತಾನೆ ಇದ್ದೇವಿ ನಾವು. ಹಳಬ್ರು ಈಗ ಬಂದಾರಲ್ಲ, ಏನೋ ಮಾಡ್ಬಿಟ್ರು, ನಮ್ಮ ಕೈಲಿ ಏನು ಮಾಡೋಕ್ಕಾಗಿಲ್ಲ.
ಬಟ್ ನಾವು 16 ವರ್ಷದ ಮುಂಚೆನೆ ಕೇರಳದಲ್ಲೇ ವಿಡಿಯೋ ಮಾಡಿದ್ವಿ. ಅವತ್ತು ಏನೋ ಅದು ಆಗ್ಲಿಲ್ಲ, ಸುಮ್ಮನೆ ಸೈಡ್ ಅದೆಲ್ಲ ಸುಮ್ಮನೆ ಆಟ ಆಡೋ. ಇವತ್ತೆಲ್ಲ ಮೊಬೈಲಲ್ಲಿ ನೋಡಿ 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 ನಮಗೆ, ನಾನು ಅದನ್ನೇ ಹೇಳ್ತಾ ಇರ್ತೀನಿ ಯಾವಾಗಲೂ ನಮ್ಮ ಗೆಳೆಯರಿಗೆ, ನೀವು ಇಡೀ ಇತಿಹಾಸದಲ್ಲಿ ಗಾಂಧಿ ಕಾಲದಲ್ಲೇ ಮಾಡಿದ್ರಿ, ಏನ್ರಿ ನಿಮ್ದು ಏನು ಫೀಲ್ಡಿಗೆ ಬರಲಿಲ್ಲ ಅಂತೇಳಿ. ಪಾಪ ಅವ್ರೂ ಟ್ರೈ ಮಾಡ್ತಾವ್ರೆ. ನೆಕ್ಸ್ಟ್ ಟೈಮು ಬಿಗ್ ಬಾಸ್ಗೆ ಹೋಗೋ ಟ್ರೈ ಮಾಡ್ತಾವ್ರೆ.
ನೆಕ್ಸ್ಟ್ ಟೈಮು
ನಮ್ಮ ಕಡೆಯಿಂದ ಎಲ್ಲ ಫುಲ್ ಆಲ್ the best ಐತೆ. ಏನೋ ಎಲ್ಲ
ನಮ್ಗೇನು ಬೇಡ, ತುಮಕೂರು ಹುಡುಗರು ಸಹ ನಮಗೆ ಕನ್ನಡದಲ್ಲಿ ತುಮಕೂರು ಹುಡುಗರು ಭಾಳ ಸಪೋರ್ಟ್ ಕೊಡ್ತಾರೆ.
ಕರ್ನಾಟಕದಿಂದ ಎಲ್ಲರೂ ಅವರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. umesh kadalabalu ಏನೇ ನಿಮ್ಮ
ಸಬ್ಸ್ಕ್ರೈಬ್ ಮಾಡಿ,
ಯೂಟ್ಯೂಬ್
ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ.
ಚಾನಲ್ನಲ್ಲಿ umesh
ಲೈಕ್ ಮಾಡಿ,
umesh kadalabalu
kadalabalu
ಬೆಳೆಸಿ, ಆರೈಸಿ.
ಆ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಸೇವ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೆಕ್ಸ್ಟ್ ನಾವು ನಿಮ್ಮನ್ನು ಮೀಟ್ ಆಗ್ತೀವಿ ನಮ್ಮ ದಾವಣಗೆರೆಯಲ್ಲಿ ಗಣೇಶನ ಉತ್ಸವದಲ್ಲಿ.
ಹೌದಾ? ಓಕೆ, ಇವತ್ತು ಎಲ್ಲ ಏನೇನಾಯ್ತು ಎಲ್ಲ ನಿಮಗೆ ನೋಡಿದ್ದಕ್ಕೆ ಇಷ್ಟಪಡ್ತೇನೆ.
ಓಕೆ.
ನಿಮಗೆ ಒಂದು ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಜೈ ತುಮಕೂರು, ಜೈ ಗಂಗಸಂದ್ರ, ಜೈ ಕರ್ನಾಟಕ.
ಆಫ್ ಮಾಡು ಫಸ್ಟ್.